ಆನೇಕಲ್ ತಾಲೂಕಿನ ಸರ್ಜಾಪುರ ಹೋಬಳಿಯ ಮಹಲ್ ಚೌಡದೇನಹಳ್ಳಿಯಲ್ಲಿ ಪ್ರಾರಂಭಿಸಿರುವ ಪಿನಾಕಲ್ ಸ್ಕೂಲ್ ಆಫ್ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜನ್ನು ತಾಲೂಕಿನ ವಿವಿಧ ಗಣ್ಯರು ಉದ್ಘಾಟಿಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ಶಿಕ್ಷಣ ಮತ್ತು ಗುಣಮಟ್ಟದ ಪ್ರಾಯೋಗಿಕ ಅಧ್ಯಯನವನ್ನು ಕಲ್ಪಿಸಲು ಪಿನಾಕಲ್ ಸ್ಕೂಲ್ ಆಫ್ ಕಾಮರ್ಸ್ ಮತ್ತು ಮ್ಯಾನೇಜ್ಮೆಂಟ್ ಕಾಲೇಜು ಉಪಯುಕ್ತವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಬೇಕು ಎಂಬುದು ಪಿನಾಕಲ್ ಕಾಲೇಜಿನ ಮುಖ್ಯ ಗುರಿಯಾಗಿದೆ ಎಂದು ಕಾಲೇಜಿನ ಸಂಸ್ಥಾಪಕ ಡಾಕ್ಟರ್ ನವೀನ್ ತಿಳಿಸಿದರು. ಪಿನಾಕಲ್ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಆರೋಗ್ಯ ವಿಮೆಯನ್ನ ಮಾಡಿಸುತ್ತಿದ್ದು, ಕಾಲೇಜು ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಅವಘಡ ಆದರೆ ಕಾಲೇಜು ವತಿಯಿಂದಲೇ ಎರಡು ಲಕ್ಷ ರೂಪಾಯಿವರೆಗೆ ಚಿಕಿತ್ಸೆಯ ವೆಚ್ಚವನ್ನ ಭರಿಸಲಾಗುವುದು. ವೈಫೈ, ನುರಿತ ಅಧ್ಯಾಪಕರು ಮತ್ತು ಸ್ಮಾರ್ಟ್ ಬೋರ್ಡ್ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಮನೋಹರ್ ಮಾತನಾಡಿ, ಬೆಂಗಳೂರು ಹೊರಹೋದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ವಾಣಿಜ್ಯ ವಿಭಾಗದಲ್ಲಿ ಉತ್ತಮ ಶಿಕ್ಷಣವನ್ನ ನೀಡುವ ನಿಟ್ಟಿನಲ್ಲಿ ಪಿನಾಕಲ್ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು. ಬೆಂಗಳೂರು ವಿಶ್ವವಿದ್ಯಾಲಯದ ಡೀನ್ ಸರ್ವಮಂಗಳ, ಡಿಡಿಪಿಯು ರಾಮಚಂದ್ರಪ್ಪ, ಮುಖಂಡರಾದ ನರಸಿಂಹನ್, ಹುಲ್ಲಹಳ್ಳಿ ಶ್ರೀನಿವಾಸ್, ಮುರಳೀಕೃಷ್ಣ, ಡಾಕ್ಟರ್ ಪರಮೇಶ್ವರ, ನಾಗರಾಜು, ನಟ ಈಶನ್ ಇದ್ದರು.
Shambhavi Chandramouli Amala Aparna Uma Parvati.
Kali Haimavati Shiva Trinayani Katyayani Bhairavi.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಸದ್ವಿಕಾಸಶೀಲ ನುಡಿಯ ಲೋಕಾವೃತ ಸೀಮೆಯೇ, ಶೀಲ ನುಡಿಯ ಲೋಕಾವೃತ ಸೀಮೆಯೇ, ಈ ವತ್ಸರ ನಿರ್ಮತ್ಸರ ಮನದು ದಾಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರ.
ಎಲ್ಲರಿಗೂ ಸ್ವಾಗತ. I am very glad to see lots of people coming in here. So it's a dream come true finally. It's all my blessings of my father Venkatesh Iyer. Because of him.
ಬಹುಶಃ ಭಾವುಕದ ಕ್ಷಣಗಳು ಅದನ್ನ ಅನುಭವಿಸೋರ್ಗೆ ಗೊತ್ತಾಗುತ್ತೆ. ಸೊ ಅವರ ಪರಿಶ್ರಮ, ಅವ್ರ ಹಿಂದ್ಗಡೆ ಬಹುಶಃ ಒಂದು ದೊಡ್ಡ ಶಕ್ತಿಯಾಗಿ ಅವ್ರ ತಂದೆ ನಿಂತಿದ್ದಾರೆ. ಅವ್ರು ಹೇಳ್ಕೊಳ್ಳೋದಕ್ಕೆ ಅಷ್ಟು ಇವತ್ತು ದುಃಖ ಆಗ್ತಾ ಇದೆ. ಸೊ ಏನೋ ಸೊ ಎಲ್ಲ ಇದೀವಿ ಜೊತೆಯಲ್ಲಿ, ಜೊತೆ ನಿಂತು ಅವರಿಗೆ ಈ ಆ, ಸಂಸ್ಥೆಯನ್ನ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳಗೋದಕ್ಕೆ ನಾವೆಲ್ಲ ಅವ್ರ ಕೈ ಕೈ ಜೋಡಿಸೋಣ.
ನಾನು ಆಗ್ಲೇ ಹೇಳ್ತಾ ಇದ್ದೆ ಕೆಲವೇ ಕ್ಷಣಗಳ ಹಿಂದೆ, ಬರೀ ಒಂದು ಇಷ್ಟು ಕಾರ್ಯಕ್ರಮ ಮಾಡೋದಕ್ಕೆ ಬರೀ ಹತ್ತಾರು ಕೈ ಸಾಲದು, ನೂರಾರು ಕೈ ಬೇಕು, ಸಾವಿರಾರು ಕೈ ಬೇಕು ಅಂತ. You can just imagine to put up this college. I know it was not just months of effort, but years of effort, and also a showering of blessings from a lot of people, lot of elderly people, not just the parents of Mister Naveen, but also all the relatives, all the friends, the well-wishers. Give a big, big round of applause for all the people who supported and been a shoulder to shoulder to make this day happen, to make this college happen. ಈ ಕಾಲೇಜ್ ಆಕ್ಚುಲಿ ಸುಮಾರು ಜನ ಅಲ್ಲಲ್ಲ, ಸಾವಿರಾರು ಜನ ಸ್ಟೂಡೆಂಟ್ಸ್ಗೆ ಜ್ಞಾನ ಕೊಡ್ಲಿ, ಒಳ್ಳೆ ನಾಲೆಜ್ ಕೊಡ್ಲಿ ಅಂತ ಬೇಡ್ಕೊಳ್ತಾ ಮತ್ತೊಮ್ಮೆ ಮೈಕ್ ಕೊಡ್ತಾ ಇದ್ದೀನಿ ಮಿಸ್ಟರ್ ನವೀನ್ ಸರ್ಗೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರ್ಲಿ. ಭಾವುಕರಾಗಿದ್ದಾರೆ, ಆದ್ರೂ ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತು ಹೇಳ್ತಾರೆ. The stage is all yours, sir.
ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹಿರಿಯರನ್ನ ನಾನು ಪರಿಚಯ ಮಾಡಿಕೊಡ್ತೀನಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ಶ್ರೀಯುತ ವೆಂಕಟೇಶ್ ಅವರು ಅವರು ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಪಿನಾಕಲ್ ಕಾಲೇಜ್ ವತಿಯಿಂದ ಹೃತ್ಪೂರ್ವಕ ನಮ್ಮ ಮಾರ್ಗದರ್ಶಕರವರು ಅವರು ಈ ಕಾರ್ಯಕ್ರಮದ
One of the reason is also Doctor Byregowda. So he's a dermatologist and he's running a clinic, Twacha. So I'm very happy and uh, I'm glad to welcome him.
ಈ ಆಪರ್ಚುನಿಟಿ ಕೊಟ್ಟಕ್ಕೆ ಆ, ಎಲ್ಲ ಆ, ಸ್ವಲ್ಪ ಇಂಗ್ಲಿಷ್ ಯೂಸ್ ಮಾಡ್ಬಿಡ್ತೀನಿ, ಯಾಕಂದ್ರೆ ನಾವು ಆಟ ಮಾಡಿ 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 ಇಂಗ್ಲಿಷ್ ಅಲ್ಲಿ ಕನ್ನಡ ಯೂಸ್ ಮಾಡೋದು ಸ್ವಲ್ಪ ಕಷ್ಟ, but still I try. So ನಾನು ಹನ್ನೆರಡು ವರ್ಷ ಟೀಚಿಂಗ್ ಅಲ್ಲಿ ಇದ್ದು ಯಾವತ್ತೇ ಆಗ್ಲಿ ಯಾವ ಯಾವಾಗ್ಲೂ ನೀನು ಇದು ಓದು ಅದು ಓದು ಅಂತ ಯಾವತ್ತೂ ಹೇಳಿಲ್ಲ. ನಾನು ಏನ್ ಬೇಕೋ ಅದು ಮಾಡಕ್ ಬಿಟ್ರು. ಈಗ ಫಸ್ಟ್ ನಾನು tenth just second class pass, ಕಷ್ಟಪಟ್ಟು ಪಾಸ್ ಆಗ್ಬಿಟ್ಟೆ. ಆಮೇಲೆ ಕೃಪಾನಿಧಿಗೆ ಹೋದೆ. I made it commerce ತಗೊಂಡೆ, ಕಾಮರ್ಸ್ ಓದ್ತೀನಿ ಅಂದ್ರು, ಮಾಡಿಸಿದ್ರು. Then B B I wanted, he made me to join. M B I wanted, he made me to join. And one more thing, greatest thing is ಅವ್ರು ಯಾವತ್ತೂ ನನಗೆ ಪ್ರಶ್ನೆ ಮಾಡಿಲ್ಲ, ನೀನ್ ಯಾಕೆ ಓದ್ತೀಯಾ, ಯಾವ್ದು ಏನಿದೆಯಾ ಲೈಫಲ್ಲಿ ಏನು. ಸಿ ಟು ಬಿ ಫ್ರಾಂಕ್, ಒಂದು ಎಂ ಎನ್ ಸಿ ಕಂಪ್ನಿಯಲ್ಲಿ January Jan two thousand twelve ಅಲ್ಲಿ, ನಾನು ಟೂ ತೌಸಂಡ್ ಲೆವೆನ್ ಅಲ್ಲಿ ಕಂಪ್ಲೀಟ್ ಆದೆ ನನ್ನ ಎಂ ಬಿ ಎ. ಆಮೇಲೆ ಸ್ವಲ್ಪ ಬ್ರೇಕ್ ತಗೊಳ್ಳೋಣ ಅಂತ ನಮ್ಮ ಮೂವರು ಕ್ಲೋಸ್ ಫ್ರೆಂಡ್ಸ್ ಇದ್ವಿ, ಹಂಗೆ ಒಂದು ರೌಂಡ್ ಟ್ರಿಪ್ ಹಾಕೊಂಡು ಬಂದ್ವಿ. ಯಾಕೆ ಓದಿ ಓದಿ ಸಾಕಾಗೋಗಿತ್ತು, ಇನ್ನು ಕೆಲಸ ಸ್ಟಾರ್ಟ್ ಮಾಡ್ಬೇಕಲ್ವಾ ಅಂತ. ಸೊ ಆಮೇಲೆ it took a long time for me to get a job. ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಕಂಪ್ನಿಯಲ್ಲಿ ಕೆಲಸ ಸಿಕ್ತು ಜಾನ್ವರಿಯಲ್ಲಿ. ಬಟ್ ಓಕೆ, ಸಂಬಳ ನಮ್ಮಪ್ಪ ಯಾವ್ದು ಕೇಳಿಲ್ಲ, ಓಕೆ ಟ್ರೈ ಮಾಡು ನಡಿ ಅಂತ. ಆಮೇಲೆ ಸರ್ ನಾನು ಅಣ್ಣ ಅಂತೀನಿ, ಅಣ್ಣ ಯಾಕೋ ಬೋರ್ ಆಗ್ತಾ ಇದೆ, ಚೇಂಜ್ ಮಾಡ್ತೀನಿ. ಆಯ್ತು ಮಾಡು ಅಂದ್ರು. ಫೋರ್ ಏ ಮಂತ್ಸ್ ಫೋರ್ ಮಂತ್ಸ್ಗೆ ರಿಸೈನ್ ಮಾಡಿಲ್ಲ, ಅಬ್ಸ್ಕೊಂಡ್ ಆಗೋದೆ. ಆಮೇಲೆ ಟೀಚಿಂಗ್ ಪ್ರೊಫೆಷನ್ ಬಂದೆ. I started my teaching from Swami Vivekananda. I was glad to join there because Amrish sir, I met him and he's also indirect person to refer me to Swami Vivekananda. Along with him, I I got one more best friend of mine is Kiran. So ಈ ರೀತಿ ಗೊತ್ತು. ಆವಾಗ ನಂದು ಒಂದು ಹದಿನಾರು ಸಾವಿರ ಸಂಬಳ ಟಪ್ ಅಂತ ಹನ್ನೊಂದು ಬಂದ್ಬಿಡ್ತು. ಬಟ್ ಆವಾಗಲೂ ನಮ್ಮ ತಂದೆ ಏನು ಕೇಳಿಲ್ಲ. ಪ್ರತಿ ವರ್ಷ ಒಂದು ಐದು ವರ್ಷ ಕಾಲೇಜಸ್ ಚೇಂಜ್ ಮಾಡ್ತಾ ಇದ್ದೆ, ಯಾವತ್ತೂ ಏನು ಕೇಳಿಲ್ಲ. So why am telling this because ಒಂದು ಸ್ಟ್ರಾಂಗ್ ಶಕ್ತಿ ಅಂದ್ರೆ it is first is parents. ನಾವಪ್ಪ ಬೆಸ್ಟ್ ಎಕ್ಸಾಂಪಲ್ I would tell you. ಯಾವತ್ತೇ ಆಗ್ಲಿ ಯಾವ್ದಕ್ಕೆ ಆಗ್ಲಿ ಬೇಡ ಅಂತ ಯಾವತ್ತೂ ಅಂದಿಲ್ಲ. Today whatever I am, whatever my family, it's all because of his blessings and because of him. So ಇವತ್ತು ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡೋದಕ್ಕೆ ಏನೇ ಆಗ್ಲಿ ಸುಮಾರು ಖರ್ಚಾಗಿರ್ಬೋದು, ಬಟ್ ನಾನು ಕಡಾಖಂಡಿತವಾಗಿ ಮಾಡ್ಲೇಬೇಕು, ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದಾಗ ನಮ್ಮ ತಂದೆ ಓಕೆ ಮಾಡು ಅಂತ. ಟು ಬಿ ಫ್ರಾಂಕ್ ತುಂಬಾ ಪ್ರಾಬ್ಲಮ್ಸ್ ಇತ್ತು. ಅದರಲ್ಲಿ ನಮಗೆ ಕೆಲವರು ಆತ್ಮೀಯರಿದ್ರು. For example N R S Chandrashekhar ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಹೇಳ್ಬೇಕು ಅಂದ್ರೆ I was very happy. ಕೆಲವರು ನಮಗೆ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಯಾಕಂದ್ರೆ ಒಬ್ಬರ ಕೈಯಲ್ಲಿ ಮಾಡೋ ಸಂಸ್ಥೆ ಅಲ್ಲ ಇದು. So one of the person is N R S Chandrashekhar ಅವರು ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ರೆ. ಅದ್ರ ಜೊತೆ ನಮ್ಮ ಅಣ್ಣ ಆಗ್ಬೇಕು ಮುರಳೀಕೃಷ್ಣ ಅವರು ಎಂ ಸಿ ಹೇಳಿ, ಅವರು ಇರೋದಕ್ಕೆ ನಾವು ಈ today I can tell you indirectly we are here because of him, whatever we have done. So ಈ ತರ ನಮಗೆ ತುಂಬಾ ನನ್ನ ಸ್ನೇಹಿತರು ಹೇಳಿದ್ರೆ ತುಂಬಾ ದೊಡ್ಡ ಲೈನ್ ಇದೆ. ಇವರೆಲ್ಲ ನನ್ನ ಫ್ರೆಂಡ್ಸ್, ಯಾರು ನನ್ನ ಎಂಪ್ಲಾಯೀಸ್ ಅಲ್ಲ, all are my friends. So today ಯಾವತ್ತೇ ಆಗ್ಲಿ ನಾವು ಒಬ್ಬರು ನಂಬೇಕು ಅಂದ್ರೆ ಟ್ರಸ್ಟ್ ಒಂದಿರಬೇಕು, ಅವರಿಂದ ಎಕ್ಸ್ಪೆಕ್ಟ್ ಮಾಡಬಾರ್ದು ಏನು. Today because of today whatever I today it's because of my family and my friends, nobody else. And ಅದರಲ್ಲಿ ನಾನು ಲಕ್ಕಿಯಾಗಿದ್ದೆ ಕೆಲವು ಕಲೀಗ್ಸ್, ಅದರಲ್ಲಿ ರಾಘವೇಂದ್ರ ಸರ್ ಒಬ್ರು, ರಾಘವೇಂದ್ರ ಸರ್, ಸಂತೋಷ್ ಸರ್, ಇವರೆಲ್ಲ ನನಗೆ ತುಂಬಾ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ as a person, as a friend. So here I like Rajesh is not here, I think. And ನಮ್ಮ ಮಾವ, ನಮ್ಮ ನಮ್ಮ ಬಾಮೈದ, ಸೊ ಈ ತರ ನಮ್ಮ ಫ್ಯಾಮಿಲಿ ಅವ್ರು ಎಲ್ಲಿದ್ದಾರೆ. ಅಂಡ್ ರಾಜೇಶ್ ಸೂತ್ರ ಫಿಟ್ನೆಸ್ ಎಲ್ಲೋ ಅವರು ಬೇರೆ ಅರೇಂಜ್ಮೆಂಟ್ಸ್ ಅಲ್ಲಿ ಇದ್ದಾರೆ. ರಾಜೇಶ್ ಸೂತ್ರ ಫಿಟ್ನೆಸ್ ಮತ್ತೆ ಮ್ಯಾಕ್ ಲ್ಯಾಬ್ಸ್ ಅಂತ ಕಿರಣ್ ಅಂತ ಇದ್ದಾರೆ. ಸೊ ಅವರೆಲ್ಲ ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. Today because of all these things I am here, and I like I thank I would like to thank everybody who are here. I am very blessed and thank you so much. Thank you for the opportunity. Sorry, ನಮ್ಮ ಆತ್ಮೀಯರಿಗೆ ನಾವು ಮರೆತೋಗಿ ಬೊಕ್ಕೆ ಕೊಡೋದಕ್ಕೆ. ಅಂಬರೀಶ್ ಸರ್ಗೆ please welcome Ambareesh sir. And Munraj sir, sorry, I forgot Munraj sir. Munraj sir ಅವರು vice principal B G S college Malur. ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದೆ. Please give a bouquet sir to sir. ನಾವು ಪಿ ಯು ಅವ್ರಿಗೂ ನಮ್ಗೆ ತುಂಬಾ ಬಾಂಧವ್ಯತೆ, ಅಂದ್ರೆ ಆಸ್ ಎ ಫ್ರೆಂಡ್ ಇಲ್ಲ, ಸುಮ್ನೆ ಹಂಗ್ ಮೀಟ್ ಮಾಡಿದ್ವಿ, but is very close friend of mine. P U approvals ಅಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. Thank you sir, Munraj sir, thank you so much. Thank you for the opportunity.
ತುಂಬಾ ಜನ ಇದ್ದಾರೆ, ತುಂಬಾ ವಿಷಯಗಳನ್ನ ಹಂಚ್ಕೊಳ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದಾರೆ. Request you to please put hands together and welcome once again ಜೋರಾದ ಚಪ್ಪಾಳೆಯೊಂದಿಗೆ to have the inaugural address Mister Puthuraya sir. Mister C R Manohar ಅವರನ್ನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತಾ, quick token of love and appreciation for Mister C R Manohar, ex M L C, M C Halli.
ದಯವಿಟ್ಟು ಎಲ್ಲ ಕ್ಷಮೆ ಇರಲಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಇವತ್ತು ನಾನು ಒಂದು ಭಾಷಣ ಮಾಡ್ತಕ್ಕಂಥ ವೇದಿಕೆ ಅಲ್ಲ ಇದು. ಇವತ್ತು ನಮ್ಮನೆ ಒಂದು ವಿಚಾರ ಇದು. ನವೀನ್ ಒಬ್ಬ ನನ್ನ ಸಹೋದರ. ಚಿಕ್ಕ ಮಕ್ಕಳಲ್ಲಿ ನೋಡಿದ್ವಿ, ಚಿಕ್ಕ ಮಕ್ಕಳಿಂದ ನೋಡ್ತಾ ಇದ್ದೀವಿ. ಚೆನ್ನಾಗಿ ಒಳ್ಳೆ ಬುದ್ಧಿವಂತರಾಗಿ ಬೆಳೆದ ಬೆಳೆದಿದ್ದಾರೆ. ಅವರಪ್ಪ ಕೂಡ ಅವ್ರನ್ನ ಒಂದು ಒಳ್ಳೆಯ ರೀತಿ ಬೆಳೆಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂಸ್ಥೆ ಒಂದು ದೊಡ್ಡ ಮಟ್ಟಕ್ಕೆ ಬರಲಿ, ಈ ಸಮಾಜಕ್ಕೆ ಒಳ್ಳೊಳ್ಳೆಯ ಒಂದು ಒಂದು ಶಕ್ತಿಗಳನ್ನ ನಿರ್ಮಾಣ ಮಾಡಲಿ. ಮುಂದಕ್ಕೆ ಮುಂದಿನ ದಿನಗಳಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳು ದೊಡ್ಡ ವ್ಯಕ್ತಿಗಳಾಗಿ ಬೆಳೀಲಿ, ಈ ಒಂದು ಸಮಾಜಕ್ಕೆ ಒಳ್ಳೆಯ ಒಂದು ವಿದ್ಯಾರ್ಥಿಗಳನ್ನ ಕೊಡಲಿ ಅಂತ ನವೀನ್ ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿದಂಥ ನಮ್ಮ ನಮ್ಮದೇ ಫ್ಯಾಮ್ಲಿ, ಮರ್ಗಲ್ ಫ್ಯಾಮ್ಲಿ ಆದಂಥ ವೆಂಕಟೇಶಯ್ಯ ಹಾಗೂ ಅವರ ಮಕ್ಕಳು, ಅವರ ಕುಟುಂಬಕ್ಕೆ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ತಡವಾಗಿ ಬಂದೆ. ಮತ್ತೆ ಇನ್ನೊಂದು ಕಾರ್ಯಕ್ರಮ ಕೆ ಆರ್ ಪುರಮಲ್ಲಿ ನಮ್ಮ ಒಂದು ಸಮಾಜದ ಒಂದು ಕಾರ್ಯಕ್ರಮ ಇದೆ, ಅಲ್ಲಿ ಪಾಲ್ಗೊಳ್ಬೇಕಾಗಿದೆ. ಅದಕ್ಕೆ ನಾನು ನಿರ್ಗಮಿಸ್ತಾ ಇದ್ದೇನೆ. ತಾವೆಲ್ಲ ದಯವಿಟ್ಟು ನನ್ನನ್ನು ತಮ್ಮ ಕ್ಷಮೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
Post the felicitation for two gentlemen, we have ಸನ್ಮಾನ ಸಮಾರಂಭ ನಡೀತಾ ಮಧ್ಯದಲ್ಲಿ ಒಂದು ಮಾತು ಹೇಳ್ಬೇಕು ಅನ್ಸ್ತಾ ಇದೆ. All of this you know inauguration ceremony is been played live on Bloom T V. ತಮ್ಮ ಸ್ನೇಹಿತರಿಗೆ ಮತ್ತೆ
Mister Venkatesh, thank you so much. Also, we like to thank all the people under the scorching sun for cooperating and being with us in the college. ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಮತ್ತೆ ಎಲ್ಲರೂ. Also,
Of Commerce and Management, Mister Venkateshaya. We're going to be calling upon the achievers on stage in few minutes. We're almost coming to the end of the grand inauguration. I'd like to, first of all, apologize and say a big thank you to all the people who have been cooperative and also here of the school management. Mister Mallikarjuna and family, we have Mister T. Paramesh, we have Mister Ambrish. Thank you, sir. Thank you, Mister Pasha, sir.
ನಮ್ಮ ಮಾವನ ಮಗ ಈ ಥರ ಅಚೀವ್ ಮಾಡಿರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಹೋಲ್ ಫ್ಯಾಮಿಲಿಲಿ ಯಾರೂ ಮಾಡಿರಲಿಲ್ಲ. ಇವನೊಂದು ಚಾಲೆಂಜಾಗಿ ತಗೊಂಡು ಕಾಲೇಜ್ ಸ್ಟಾರ್ಟ್ ಮಾಡಿದ್ದಾನೆ. ಇಲ್ಲಿರೋ ಎಲ್ಲ ಪೇರೆಂಟ್ಸ್ಗೂ ಹೇಳ್ತಿದ್ದೀವಿ, ನಿಮ್ಮ ಮಕ್ಕಳು ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ಹೇಳಿ ಇಲ್ಲಿ ಅಡ್ಮಿಷನ್ ಆಗಲಿಕ್ಕೆ ನಾವು ಹೇಳ್ತೇವೆ. ಅವನಿಗೆ congratulation and all the best.
Live. This is being relayed on this occasion. Thank you so much, ma'am. Friends, this morning, to all the people who are on stage, understand uh, Mister Rajesh from Sutra Fitness is not here with us.
Miss Shaheen ma'am, thank you so much. Lakshmisha ಅವರೇ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಹೋಗ್ಬೇಕಂತ ಹೇಳಿದ್ರೆ, not just the people in the front, the people behind the scenes also are equally responsible to get all the things, all the mementos arranged accordingly, to ensure that the function goes on smoothly in the on the timely fashion. Thank you so much for helping with all the mementos, with all the bouquets, and ensuring the felicitation also happens on time. It deserves a special honor from the college. ತುಂಬಾ ಖುಷಿ ಆಗುತ್ತೆ. The people from Navy, the people from Air Force and also from the Armed Forces. ಅವ್ರ ಜೊತೆ ಮಾತಾಡೋದೇ ಒಂದು ಖುಷಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು sir. Naveen with all of his friends.
ಇವತ್ತು ನಮ್ಮ Pinnacle School of Commerce and Management ಅದು ಗ್ರ್ಯಾಂಡ್ ಇನಾಗ್ರೇಷನ್ನು ಆನೇಕಲ್ ತಾಲೂಕು ಸರ್ಜಾಪುರ ಹೋಬಳಿ ಎಮ್ ಸಿ ಹಳ್ಳಿಯಲ್ಲಿ ಮಹಲ್ ಚೌಡದೇನಹಳ್ಳಿ ಚಿಕ್ಕ ತಿರುಪತಿ ಮತ್ತು ಸರ್ಜಾಪುರ ಮೇನ್ ರೋಡಲ್ಲಿ ನಾವು ಹೊಸ ಕಾಲೇಜು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬೃಹತ್ ಆಗಿ ಗ್ರ್ಯಾಂಡ್ ಇನಾಗ್ರೇಷನ್ ಮಾಡಿದ್ವಿ. ತುಂಬ ಗಣ್ಯಾತಿ ಗಣ್ಯರು ಬಂದಿದ್ದರು. ಇದು ಒಂದು ಒಂದು ಒಳ್ಳೆಯ ಸಕ್ಸಸ್ಸು ನಮಗೆ. ಮತ್ತು ಇದು ಒಂದು ಮೈಲ್ ಸ್ಟೋನ್, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಒಂದು ಮೈಲ್ ಸ್ಟೋನ್ ಮೀಟ್ ಮಾಡಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕೆ ಒಂದೇ ಒಂದು ಎಕ್ಸಾಂಪಲ್ ಅಂದರೆ, ಈಗ ನನ್ನ ಏಜ್ ಆಗಿರ್ಬೋದು ಮತ್ತು ನನ್ನ ಸಪೋರ್ಟ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮದೆಲ್ಲ ವಿಷನ್ ಇದೆ ಒಂದು ಒಳ್ಳೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಬೇಕು ಅಂತ. ಸೊ ಇದಕ್ಕೆ ಇದು ಒಳ್ಳೆ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. ಮತ್ತು ಹಾಗೆ ಇಲ್ಲಿ ಆ, ಈ ಕಾಲೇಜಲ್ಲಿ ವಿಭಿನ್ನವಾಗಿ ಕೋರ್ಸಸ್ ಕೊಡ್ತಾ ಇದ್ದೀವಿ. ಅದು ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಮಾತ್ರ. ಅಂದರೆ ಇದು ಬಿ ಸ್ಕೂಲ್ ಅಂತ, ಯಾವುದೇ ಕಾಲೇಜ್ ಥರ ಎಲ್ಲ ಕಾಂಬಿನೇಷನ್ಸ್ ಇಲ್ಲ, ಬರೀ ಬಿ ಸ್ಕೂಲ್ ಅಂತ ಮಾತ್ರ ಮಾಡ್ತಾ ಇದ್ದೀವಿ. ಬಿಸ್ನೆಸ್ ಸ್ಕೂಲ್ ಕಾಮರ್ಸಲ್ಲಿ C B A, S C B A, M E B A specialisation ಕೊಡ್ತಾ ಇದ್ದೀವಿ. ಹಾಗೂ ಬಿ ಕಾಮಲ್ಲಿ ಒಂದು ರೆಗ್ಯುಲರ್ ಮತ್ತು ಎ ಸಿ ಸಿ ಎ ಅಂತ ಕೊಡ್ತಾ ಇದ್ವಿ. ಪಿ ಯು ಸಿಲಿ ರೆಗ್ಯುಲರ್ ಆ್ಯಂಡ್ ಸಿ ಎ ಅಂತ ಕೊಡ್ತಾ ಇದ್ದೀವಿ. Along with this, we have multiple other options like student insurance. ನೀವು ಕೇಳಿ ಕೇಳಿರ್ ಕೇಳಿರೋದಿಲ್ಲ ಅಂತ ಅನಿಸುತ್ತೆ ನನಗೆ. ಯಾವುದೇ ಸಂಸ್ಥೆಯಲ್ಲಿ, ಈಗ ನಮ್ಮ ಸಂಸ್ಥೆಯಲ್ಲಿ ನಾವು ಫ್ರೀ ಸ್ಟೂಡೆಂಟ್ ಇನ್ಶೂರೆನ್ಸ್ ಮಾಡ್ತಾ ಇದ್ದೀವಿ. ಅಂದರೆ ಯಾವುದೇ ಸ್ಟೂಡೆಂಟ್ಸ್ಗೆ ಯಾವುದೇ ರೀತಿಯಾದ ಮೆಡಿಕಲ್, ಆಕ್ಸಿಡೆಂಟಲ್ ಮೆಡಿಕಲ್ ಏನಾದರೂ ತೊಂದರೆ ಆದಾಗ ಮ್ಯಾನೇಜ್ಮೆಂಟು ಬೇರ್ ಮಾಡುತ್ತೆ up to two lakh rupees. It is free of cost. We are not charging any single penny from a student or a parent. And we have a biometric campus. ಸ್ಟೂಡೆಂಟ್ಸ್ಗೆ ಬಯೋಮೆಟ್ರಿಕ್ ಕ್ಯಾಂಪಸ್ ಇರುತ್ತೆ. ಮತ್ತು ಇದು ವೈಫೈ ಎನೇಬಲ್ಡ್ ಕ್ಯಾಂಪಸ್ ಆಗುತ್ತೆ. ಗ್ಯಾಲರಿ ಕ್ಲಾಸ್ ರೂಮ್, ನೀವು ಬೆಂಗಳೂರಲ್ಲಿ ನೋಡಿದ್ರೆ ತುಂಬ ಅತಿ ಕಡಿಮೆ ಆದ ಇನ್ಸ್ಟಿಟ್ಯೂಷನ್ಸಲ್ಲಿ ಗ್ಯಾಲರಿ ಕ್ಲಾಸ್ ರೂಮ್ಸ್ ಇರುತ್ತೆ. ಸೊ ನಾವು ಪಿ ಯು ಲೆವೆಲಿಂದನೇ ಗ್ಯಾಲರಿ ಕ್ಲಾಸ್ ರೂಮ್ಸ್ ಕೊಡ್ತಾ ಇದ್ದೀವಿ. ಆ್ಯಂಡ್ ಸ್ಮಾರ್ಟ್ ಬೋರ್ಡ್ಸ್ ಇನ್ಸ್ಟಾಲೇಷನ್ಸ್ ಮಾಡಿದ್ದೀವಿ. ಸ್ಮಾರ್ಟ್ ಬೋರ್ಡ್ಸು ಇರುತ್ತೆ, C C T V coverage ಇರುತ್ತೆ. ಎಲ್ಲ entire campus is enabled by C C T V. So this is what we provide. And amphitheatre, ಇದು ತುಂಬ ನಾವು ತುಂಬ ವಿಭಿನ್ನವಾಗಿ ಮಾಡ್ತಾ ಇದ್ದೀವಿ. ಮತ್ತು ಇಂಟರ್ನ್ಶಿಪ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸ್ಟೂಡೆಂಟ್ಸ್ಗೆ, ಪ್ರಾಕ್ಟಿಕಲ್ ನಾಲೆಜ್ ಇರಬೇಕು ಅಂತ. And we have tied up with Sutra Fitness and Nutrition, where education ಒಂದೇ ಅಲ್ಲ, ಹೆಲ್ತ್ ಎಷ್ಟು ಇಂಪಾರ್ಟೆಂಟು ಅನ್ನೋದಕ್ಕೆ ಅದೊಂದು ಎಕ್ಸಾಂಪಲ್. ನಾವು ಸೂತ್ರ ಫಿಟ್ನೆಸ್ ಅಂತ ಅವ್ರ ಹತ್ರ ಟೈಅಪ್ ಆಗಿದ್ದೀವಿ. ಸೊ ಈ ರೀತಿ ನಮ್ಮ ಕಾಲೇಜಲ್ಲಿ ತುಂಬ ವಿಭಿನ್ನವಾದ ಕೋರ್ಸುಗಳು ಇದ್ದಾವೆ. ಸೊ ನಾವು ಆ, ಈ ಆ, ಮಾಧ್ಯಮ ಮುಖಾಂತರ ಕೇಳುವುದು ಒಂದೇ, ನೀವು ಅಡ್ಮಿಷನ್ ಮಾಡಿಬಿಡಿ, ಕಾಲೇಜ್ಗೆ ಬಂದು ಒಂದು ವಿಸಿಟ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಾವು ಹೇಳಿದ್ದು ಕರೆಕ್ಟಾ ಅಲ್ವಾ ಅಂತ. ಸೊ ನಾವು we have one word, Pinnacle Pinnacle School of Commerce and Management, shaping tomorrow's leaders to reach new heights. So ನಮ್ಮ ಉದ್ದೇಶ ಏನಂದರೆ, ಯಾವುದೇ ಮಗು ಆಗಿರಬೇಕು, ನಮ್ಮ ಕಾಲೇಜಿಗೆ ಬಂದರೆ ಒಂದು ಒಳ್ಳೆಯ ಶಿಖರವಾದಷ್ಟು ಎತ್ತರಕ್ಕೆ ಬೆಳಿಬೇಕು ಅನ್ನೋದೇ ನಮ್ಮದು. ಪಿನಾಕಲ್ ಅಂದರೆ highest point, reaching new heights. ನಮ್ಮ ಟ್ಯಾಗ್ ಲೈನು ರೀಚಿಂಗ್ ನ್ಯೂ ಹೈಟ್ಸ್ ಇದೆ. ಮತ್ತು ನಮ್ಮ ಲೋಗೋ ಅಲ್ಲಿ ನೋಡಿದ್ರೆ ನಮ್ಮದು ಶ್ರೀಚಕ್ರ ಲೋಗೋ. ಎಲ್ಲ ಎಲ್ಲ points in the logo is a highest point. So ಅಲ್ಲೂ ಪಾಯಿಂಟ್ ಕನೆಕ್ಷನ್ ಇದೆ. ಮತ್ತು knowledge is a supreme power, because if you compare to anything, beyond knowledge is nothing. So ಅದು ಸುಪ್ರೀಂ ಪವರ್. ಸೊ ನಾವು ಈ ಥರ ನಾವು ಕನೆಕ್ಟಿವಿಟಿ ಮಾಡಿದ್ದೀವಿ. So this is a reason why we have started Pinnacle School of Commerce and Management. And ಮಾಧ್ಯಮಕ್ಕೆ ತುಂಬ ಧನ್ಯವಾದಗಳು.
ಡಾಕ್ಟರ್ ನವೀನ್ ಅವರು ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅವರು ತುಂಬ ವರ್ಷಗಳ ಕನಸು, ದಿನಗಳದಲ್ಲ ಇದು. ತುಂಬ ಕಷ್ಟಪಟ್ಟು ಆ, ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ಕಟ್ಟಿ, ಆ, ಅವರು ಯಾಕೆ ಕಾಮರ್ಸನ್ನೇ ಆಯ್ಕೆ ಮಾಡಿದ್ದಾರೆ ಅಂದರೆ, ಅವರು ಆ ಫೀಲ್ಡಲ್ಲೇ ಸತತ ಹನ್ನೆರಡು ಹದಿಮೂರು ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಗೊತ್ತು ಯಾವ ರೀತಿ ಕ್ವಾಲಿಟಿ ಆಫ್ ಎಜುಕೇಷನ್ ಬೇಕಿದೆ ಮಕ್ಕಳಿಗೆ ಈ ಕಾ ಈ ಇದರಲ್ಲಿ ಅಂತ, ಈ ಜನ್ರೇಷನಲ್ಲಿ ಅಂತ. ಅದಕ್ಕೆ ಅವರು ಅದನ್ನೇ ಪ್ಲ್ಯಾನ್ ಮಾಡಿ ಲಾಸ್ಟ್ ಫೈವ್ ಇಯರ್ಸಿಂದ ಅವರು ಒಂದು ಸ್ಟ್ರಾಟಜಿನ ಪ್ಲ್ಯಾನ್ ಮಾಡಿ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ನಾವು ಬೇರೆ ಕಾಲೇಜ್ಗಳಿಗಿಂತ ಹೇಗೆ ವಿಭಿನ್ನವಾಗಿರಬೇಕು ಮತ್ತು ಒಳ್ಳೆಯ ಕ್ವಾಲಿಟಿ ಎಜುಕೇಷನ್ನ ಯಾವ ರೀತಿ ಕೊಡಬೇಕು ಅಂತ ಅವರು ಪ್ಲ್ಯಾನ್ ಮಾಡಿ ಇದನ್ನು ಇನ್ಸ್ಟಿಟ್ಯೂಷನ್ನ ಕಟ್ಟಿದ್ದಾರೆ. ಒಂದು ವರ್ಲ್ಡ್ ಕ್ಲಾಸ್ ಕ್ಯಾಂಪಸ್ ಒಂದಿಗೆ ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಳಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ನಾನು ಡಾಕ್ಟರ್ ನವೀನ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ, ಬೆಸ್ಟ್ ವಿಶಸ್ ಹೇಳ್ತೀನಿ. ಯಾಕಂದರೆ ಈ ಸರ್ಜಾಪುರದಲ್ಲಿ ಸುತ್ತಮುತ್ತ ಕಾಲೇಜ್ಗಳಲ್ಲಿ ನಾನು ಕಂಪೇರ್ ಮಾಡಿದ್ರೆ, as per my experience, I think he's going to provide an best quality for the students sake. ಅದರಿಂದ ಅದರಿಂದ ನಾನು ಅವ್ರಿಗೆ ಆ, ನನ್ನ ಕಡೆಯಿಂದ, ಸೊ ನಮ್ಮ ಫ್ಯಾಮಿಲಿ ಕಡೆಯಿಂದ ಬೆಸ್ಟ್ ವಿಶಸ್ ಹೇಳ್ತೀನಿ. ಅದ್ರ ಜೊತೆಗೆ ಸ್ಟೂಡೆಂಟ್ ಪರ್ಸ್ಪೆಕ್ಟಿವ್ ಏನಿದೆ, ಬೆನಿಫಿಟ್ ಏನಿದೆ, ಸ್ಟೂಡೆಂಟ್ಗೆ ಇಲ್ಲಿ ಒಳ್ಳೆ ಕ್ವಾಲಿಟಿ ಆದಂತಹ ಆ, ಸಹೋದ್ಯೋಗಿಗಳಿದ್ದಾರೆ, ಸ್ಟಾಫ್ ಇದ್ದಾರೆ, ಮತ್ತು ಅವರಿಗೆ ಪ್ಲೇಸ್ಮೆಂಟ್ ಆಗಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಪ್ರತಿಯೊಂದು. So it is in the high level of an the standard of you know they are going to provide to the students. So ನಾನು ಎಲ್ಲ ಇಲ್ಲಿ ಸುತ್ತಮುತ್ತಲಿರೋ ಎಲ್ಲ ಊರುಗಳಿಗೆ, ಎಲ್ಲ ಆ, ಏನೋ ತಾಲೂಕಲ್ಲಾಗಿರ್ಬೋದು, ಎಲ್ಲರಿಗೂ ಕೇಳ್ಕೊಳ್ಳೋದೇನೆಂದರೆ, ಸೊ ಸೊ ನೀವು come to the college. ನೀವು ಕಾಲೇಜಿಗೆ ಬನ್ನಿ, ಕಾಲೇಜ್ ಎನ್ವೈರ್ಮೆಂಟ್ ನೋಡಿ, ಸ್ಟಾಫ್ ನೋಡಿ, ಬೆನಿಫಿಟ್ಸ್ ನೋಡಿ, ಇಲ್ಲಿರೋ ಇನ್ಫ್ರಾಸ್ಟ್ರಕ್ಚರ್ ನೋಡಿ. ಸೊ ನೀವು you get an admission here. If you get an admission here, so I can assure that you'll be going to get an success in the future. So this is my you know few words. Once again, I congratulate Doctor Naveen for you know, giving us such a wonderful event, and uh, you know thanks for everything. Thank you so much.